ಪುಟ್ಟ ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಪ್ರಾಥಮಿಕ ಶಾಲೆ ಇತ್ತು. ಆ ಶಾಲೆಯಲ್ಲಿ ಶಂಕರಪ್ಪ ಎಂಬ ಮೇಷ್ಟ್ರಿದ್ರು. ಅವರು ತುಂಬಾ ಒಳ್ಳೆಯವರಾಗಿದ್ದರು. ಅವರಿಗೆ ತಮ್ಮ ಶಾಲೆಯ ಮಕ್ಕಳು ಆಟದಲ್ಲಿ, ಪಾಠದಲ್ಲಿ ಎಲ್ಲದರಲ್ಲೂ ಮುಂದಿರಬೇಕೆಂಬ ಆಸೆ. ಮಕ್ಕಳಿಗೂ ಕೂಡ ಅವರನ್ನ ಕಂಡ್ರೆ ತುಂಬಾ ಇಷ್ಟ. ಶಂಕರಪ್ಪ ಮೇಷ್ಟ್ರಿಗೆ ಒಬ್ಬ ಮಗ ಇದ್ದ. ಅವನ ಹೆಸರು ಮಂಜುನಾಥ ಅಂತ ಆಗಿತ್ತು. ಅವನಿಗೆ ಓದಿನ ಕಡೆ ಸ್ವಲ್ಪನೂ ಗಮನವಿದ್ದಿಲ್ಲ. ಆದರೆ ಶಂಕರಪ್ಪ ಮೇಷ್ಟ್ರಿಗೆ ತನ್ನ ಮಗ ಚೆನ್ನಾಗಿ ಓದಿ ದೊಡ್ಡ ವಿದ್ವಾಂಸನಾಗಬೇಕೆಂಬ ಆಸೆ. ಛೆ, ಏನ್ ಮಾಡೋದು, ಮಗ ಅದಕ್ಕೆ ತದ್ವಿರುದ್ಧ. ಒಂದು ದಿನ ಊರವರೆಲ್ಲ ಊರಿಗೆಲ್ಲ ಪಾಠ ಮಾಡೋ ಶಂಕರಪ್ಪ ಮೇಷ್ಟ್ರು ಮಗನೇ ಶುದ್ಧ ಸೋಮಾರಿ ಅಂತ ಆಡ್ಕೊಳಕ್ ಶುರು ಮಾಡಿದ್ರು. ಅದನ್ನ ಕೇಳಿದ ಶಂಕರಪ್ಪ ಮೇಷ್ಟ್ರಿಗೆ ಕೋಪ ಬಂದು ಮಗನ ಬಟ್ಟೆ ಬರೆ ಎಲ್ಲ ಗಂಟು ಕಟ್ಟಿ ಮನೆಯಿಂದ ಆಚೆ ಬಿಸಾಕಿ, ನೋಡು, ನೀನು ಚೆನ್ನಾಗಿ ಓದಿದರೆ ಅಷ್ಟೇ ಈ ಮನೆಯಲ್ಲಿ ಜಾಗ, ಇಲ್ಲ ಅಂದ್ರೆ ಎಲ್ಲಾರು ಹೋಗಿ ಬದುಕೊಂಬೋದು ಅಂತ ಬೈದಿ ಕಳಿಸ್ಬಿಟ್ರು. ಪಾಪ ಮಂಜುನಾಥನಿಗೆ ಏನೂ ತಿಳಿಯದೆ ಪ್ರತಿದಿನ ನದಿ ದಂಡೆ ಮೇಲೆ ಹೋಗಿ ಕುತ್ಕೊಂಡು ಸಮಯವನ್ನ ವ್ಯರ್ಥ ಮಾಡ್ತಿದ್ದ. ಅದನ್ನ ಗಮನಿಸಿದ ಒಬ್ಬ ಊರಿನ ಹಿರಿಯರು, ಇವನಿಗೆ ಹೇಗಾರು ಮಾಡಿ ಬುದ್ಧಿ ಕಲಿಸ್ಬೇಕಲ್ಲ, ಇಲ್ಲಾಂದ್ರೆ ಈ ಹುಡುಗ ಹಾಳಾಗೋಗ್ಬಿಡ್ತಾನಲ್ಲ ಅನ್ಕೊಂಡು ಅವನ ಪಕ್ಕದಲ್ಲಿ ಹೋಗಿ ಕುತ್ಕೊಂಡ. ಅಲ್ಲೇ ಇದ್ದ ಮಣ್ಣನ್ನ ನಿಧಾನವಾಗಿ ನೀರಿಗೆ ಹಾಕ್ತಾನೆ. ಅದನ್ನ ಮಂಜುನಾಥ ಕುತೂಹಲದಿಂದ ನೋಡ್ತಾನೆ. ಆಗ ಕೇಳ್ತಾನೆ, ಏನ್ ಸ್ವಾಮಿ, ಹರಿತಿರೋ ನದಿಗೆ ಮಣ್ಣೆಸೆತಿದ್ದೀರಲ್ಲ, ಇದ್ರಿಂದ ಏನ್ ಪ್ರಯೋಜನ ಅಂತ ಕೇಳ್ತಾರೆ. ಆಗ ಹಿರಿಯರು ಹೇಳ್ತಾರೆ, ನಾನು ಕೈಯಿಂದ ಮಣ್ಣನ್ನ ನೀರಿಗೆ ಹಾಕಿ ಒಂದ್ ದೊಡ್ಡ ಸೇತುವೆ ಕಟ್ಬೇಕು, ಆ ಸೇತುವೆಯಿಂದ ಊರವ್ರಿಗೆಲ್ಲರಿಗೂ ನದಿ ದಾಟಕ್ಕೆ ಸಹಾಯವಾಗ್ಬೇಕು ಅಂತ ಹೇಳ್ತಾರೆ. ಆಗ ಮಂಜುನಾಥ ಹೇಳ್ತಾನೆ, ಏನು, ಕೈಯಿಂದ ಮಣ್ಣನ್ನ ನೀರಿಗೆ ಹಾಕಿ ಒಂದ್ ದೊಡ್ಡ ಸೇತುವೆ ಕಟ್ಟೋದ, ಅದೇಗ್ ಸಾಧ್ಯ ಅಂತ ಕೇಳ್ತಾರೆ. ಆಗ ಮಂಜು ಆಗ ಹಿರಿಯರು ಹೇಳ್ತಾರೆ, ನೋಡು, ನೀನು ಓದ್ದೆ ಬರೀದೆ ದೊಡ್ಡ ವಿದ್ವಾಂಸನಾಗಬಹುದೆಂದರೆ ನಾನು ಕೂಡ ಕೈಯಿಂದ ಮಣ್ಣನ್ನ ನೀರಿಗೆ ಹಾಕಿ ಒಂದ್ ದೊಡ್ಡ ಸೇತುವೆ ಕಟ್ಟೋಕ್ ಸಾಧ್ಯ ಅಲ್ವಾ ಅಂತ ಹೇಳ್ತಾರೆ. ಆಗ ಮಂಜುನಾಥನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಅಂದಿನಿಂದನೇ ಅವನು ಓದ್ತಾನೆ, ಬರೀತಾನೆ, ಕಷ್ಟ ಪಡ್ತಾನೆ, ಹಗಲು ರಾತ್ರಿ ನೋಡದೆ ಕಷ್ಟ ಪಡ್ತಾನೆ. ಕೆಲವು ವರ್ಷಗಳ ನಂತರ ದೊಡ್ಡ ವಿದ್ವಾಂಸನು ಸತ ಆಗ್ತಾನೆ. ಆಗ ಊರವ್ರಿಗೆಲ್ಲರಿಗೂ ಖುಷಿ ಆಗುತ್ತೆ ಹಾಗೂ ಶಂಕರಪ್ಪ ಮೇಷ್ಟ್ರಿಗೂ ತುಂಬಾ ಖುಷಿ ಆಗುತ್ತೆ. ಈ ಕಥೆಯಿಂದ ನಾವು ಒಂದೆರಡು ನೀತಿಗಳನ್ನ ಕಲಿಬೋದು. ಯಾವ್ಯಾವು ಎಂದರೆ, ಮೊದಲನೇದು, ನಾವು ಶ್ರಮ ಪಟ್ಟರೆ ಮಾತ್ರ ನಮಗೆ ಫಲ ಸಿಗೋಕ್ ಸಾಧ್ಯ. ಎರಡನೇದು, ನಾವು ಯಾವತ್ತೂ ಸಮಯವನ್ನ ವ್ಯರ್ಥ ಮಾಡಬಾರ್ದು. ಮೂರನೇದು, ತಂದೆ ತಾಯಿ ಹಾಗೂ ಗುರು ಹಿರಿಯರು ಹೇಳಿದ ಮಾತನ್ನು ಕೇಳಬೇಕು. ಧನ್ಯವಾದಗಳು.